Congress ಒಂದು ದೇಶದ ಅತ್ಯಂತ ಬಲಿಷ್ಠ ಜಾತ್ಯತೀತ ರಾಜಕೀಯ ಪಕ್ಷ. ನಾವು ದೇಶದ ಭಾವೈಕ್ಯತೆ ಉಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ನಾಯಕರುಗಳನ್ನು ಇಷ್ಟುವರೆಗೆ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಯಾವುದೇ ಸಂಕಷ್ಟ ಎದುರಾದರೂ ಕೂಡ ನಮ್ಮ ಸೈದ್ಧಾಂತಿಕ ನಿಲುವನ್ನು ಬದಲಾಯಿಸದೇ ಇರತಕ್ಕಂಥ ಒಂದು ದೊಡ್ಡ ರಾಜಕೀಯ ಪಕ್ಷ ಅಂತ ನಾನು ಹೇಳಲಿಕ್ಕೆ ಬಯಸ್ತಕ್ಕಂಥ. ಇವತ್ತು ಪ್ರಮುಖವಾಗಿ ಎರಡು ಶಕ್ತಿಗಳು, ಒಂದು ಮತೀಯವಾದಿಯನ್ನು ನಾಯಕತ್ವ ಕೊಡುವಂಥ ಶಕ್ತಿ, ಮತ್ತೊಂದು ಜಾತ್ಯತೀತ ನಿಲುವನ್ನು ಹೊಂದುವ ಶಕ್ತಿ ಕೊಡುವಂತ ಒಂದು ಕೇಂದ್ರ. ಕಾಂಗ್ರೆಸ್ ಈ ದೇಶದ ಜಾತ್ಯತೀತ ಶಕ್ತಿಯಲ್ಲಿ ಒಗ್ಗೂಡಿಸಿ ಒಂದು ಸೆಂಟರ್ ಪ್ಲೇಸ್ ಅಲ್ಲಿ ಇರತಕ್ಕ ಒಂದು ಪಕ್ಷ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ. ಮತೀಯವಾದಕ್ಕೆ ಬೆಂಬಲ ಕೊಡುವಂಥವ್ರು ಕೆಲವು ಜನರಿಗೆ ಇಟ್ಕೊಂಡು ಬಹುಶಃ ಈ ದೇಶದಲ್ಲಿ ಅಧಿಕಾರ ಮಾಡತಕ್ಕಂಥ ನಾವು ನೋಡ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಪೈಪೋಟಿ ಇರ್ತಕ್ಕಂಥ ರಾಜಕೀಯದಲ್ಲಿ ಇಲ್ಲಿ ಸಂಘ ಭಾರತ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕ ಪಕ್ಷ. ಇಲ್ಲಿ ಎರಡು ರಾಷ್ಟ್ರೀಯ ರಾಜಕೀಯ ಪಕ್ಷಗಳ ಮಧ್ಯೆ ಚುನಾವಣೆ. ಯಾವತ್ತು ಇಲ್ಲಿ ಒಂದು ಪಕ್ಷೇತರವಾಗಿ ಒಂದು ಜಿಲ್ಲಾ ಪಂಚಾಯತ್ ಗೆದ್ದಂತ ಚರಿತ್ರೆ ಇಲ್ಲ, ಶಾಸಕರು ಗೆದ್ದಂತ ಚರಿತ್ರೆ ಇಲ್ಲ. ಇದು ಕಾಂಗ್ರೆಸ್ ಒಂದು ಪಕ್ಷಾಧಾರಿತವಾಗಿ ಆದ್ದರಿಂದಾಗಿ ಇವತ್ತು ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂಥವ್ರು ನಮ್ಮ ಜೊತೆ ಇರ್ತಾರೆ. ಮತ್ತು ಬಡವರಿಗೆ ಸಾಕಷ್ಟು ಅನುಕೂಲ ಮಾಡಿರ್ತಕ್ಕಂಥ ಒಂದು ಪಕ್ಷ ಕೂಡ. ಈ ಜಿಲ್ಲೆಯನ್ನು ನಾವು ಹತ್ತಿರದಲ್ಲಿ ಕಂಡಾಗ ಇಲ್ಲಿಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ನ ಪಾತ್ರ ದೊಡ್ಡದು. ದುರ್ಬಲ ವರ್ಗದವರಿಗೆ ಸಿಕ್ಕಿರ್ತಕ್ಕಂಥ ಆರ್ಥಿಕ ಸಹಾಯ ಸಬಲೀಕರಣದ ಕೆಲಸಗಳಲ್ಲಿ ಕಾಂಗ್ರೆಸ್ ಯಾವ ಯಾವಾಗ ಸರ್ಕಾರ ಬಂತು ಆವಾಗ ಆವಾಗ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕ ಒಂದು ರಾಜಕೀಯ ಪಕ್ಷ. ಆದ್ದರಿಂದಾಗಿ ಇಲ್ಲಿ ಒಂದು ಬೇಸ್ ಇದೆ. ಇವತ್ತು ನಾವು ಭಾವನಾತ್ಮಕ ವಿಚಾರಗಳು ಎತ್ತಿಕೊಂಡು ಕೆಲವರು ಗೆಲ್ಬಹುದು ಕೆಲವು ಸರಿ, ಆದರೆ ಅದು ಶಾಶ್ವತವಾದ ಗೆಲುವು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ಭಾವನಾತ್ಮಕ ಒಂದು ಮೌಸಮಿ ಬುಖಾರತ್ ಒಂದು ನಿಲ್ಲಿದೆ, ಸೀಸನಲ್ ಫೀವರ್ ಇದ್ದಾಗ ಅದೊಮ್ಮೆ ಜ್ವರ ಬರ್ತದೆ, ಅದು ಹತೋಟಿಗೆ ಬಂದು ನಿಲ್ಲುತ್ತೆ. ಆ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಕಾಂಗ್ರೆಸ್ ಹಳೆಯ ಒಂದು ಇತಿಹಾಸವನ್ನ ಮರಳಿ ಸೃಷ್ಟಿಸ್ತದೆ ಅನ್ನುವಂಥ ವಿಶ್ವಾಸ ಈ ಈ ಒಂದು ಸಮ್ಮೇಳನದ ಮೂಲಕ ಆ ಸಂದೇಶವನ್ನು ನೀಡತಕ್ಕಂಥ ಉದ್ದೇಶ ನಮ್ಮದು ಇದೆ ಅಂತ ಹೇಳ್ತಕ್ಕಂಥ.
ಕಾಂಗ್ರೆಸ್ ನಿರಂತರವಾಗಿ ಬಿಜೆಪಿ ಅಲ್ಲ ಮತ ಬ್ಯಾಂಕನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಅಂದ್ರೆ ಮತದಾರರೆಲ್ಲ ಎಲ್ಲರೂ ಮತಿವಾದಿಗಳು ಅಂತ ಹೇಳಿ.
ಲೋಕಸಭೆಯಲ್ಲಿ ಹೌದು, ಮತೀಯವಾದದ ಹಿನ್ನೆಲೆಯಲ್ಲಿ ವೋಟ್ ಹಾಕಿದವರು, ಅದು ಯಾಕೆ ಅಲ್ಲ ಅಂತ ಹೇಳೋದು. ನೋಡಿ, ನೀವು ಮೂರು ಚುನಾವಣೆಯ ಬಗ್ಗೆ ಮಾತಾಡಿದ್ರಿ. ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿದ್ವಿ ಅವಾಗ ಆವಾಗ ನಾವು ಏಳರ ಎಂಟು ಸೀಟು ಗೆದ್ದಿಲ್ವಾ? ಹಾಗಿದ್ರೆ ಅದು ಎಲ್ಲಿಂದ ಬಂತು ಓಟು? ಅದು ಎಲ್ಲಿಂದ ಬಂತು? ಭಾವನಾತ್ಮಕ ಇಶ್ಯೂಗಳನ್ನ ತಗೊಂಡು ಅದು ಸ್ವಲ್ಪ ನಾರ್ಮಲೈಸ್ ಆದಾಗ ಮತ್ತೆ ಏನಾದರೂ ಒಂದು ಕಿತಾಪತಿ ಶುರು ಮಾಡ್ತಾರೆ. ಆದ್ದರಿಂದಾಗಿ ಇವತ್ತು ಇದು ಶಾಶ್ವತ ಅನ್ನುವಂಥದ್ದಲ್ಲ, ಇದು ಕೇವಲ ಸಮಾವೇಶ. ಮತ ಪಕ್ಷ ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಳ್ತದೆ.
ನೀವು ಈ ಬಾರಿ ಆಕಾಂಕ್ಷೆ ಆಗಿದೆ,
ನೋಡಿ, ಪಕ್ಷದ ಹೈಕಮಾಂಡ್ ಹೈಕಮಾಂಡ್ ಸಜೀವವಾಗಿ ಕೆಲಸ ಮಾಡ್ತದೆ ಪಕ್ಷದ. ಅವರಿಗೆ ಏನು ಸೂಕ್ತ ಅನಿಸ್ತದೆ, ಬಹುಶಃ ಯಾರು ಇಲ್ಲಿಂದ ಪ್ರಬಲವಾದ ಪೈಪೋಟಿ ಕೊಡ್ತಾರೆ ಅನ್ನುವಂಥ ಸಮೀಕ್ಷೆಗಳನ್ನ ಮಾಡ್ತಾರೆ. ಸಮೀಕ್ಷೆ ಆಧಾರದಲ್ಲಿ ಬಹುಶಃ ಈ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ನಾನು ಹೇಳಲಿಕ್ಕೆ ಅಷ್ಟೇ.
ನಿಮಗೆ ಕೊಟ್ಟರೆ ನೀವು ರೆಡಿ ಇದ್ದೀರಾ?
ನೋಡಿ, ನಾನೊಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಾನು ಯಾವ ಸ್ತರದಲ್ಲಿ ಕೂಡ ನಾನು ಒಂದು ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಷ್ಟು ಎತ್ತರ ಉಪಾಧ್ಯಕ್ಷನಾಗುವವರೆಗೆ ಬಂದಿದ್ದೇನೆ ಪಕ್ಷದ. ಚುನಾಯಿತ ಪ್ರತಿನಿಧಿಯಾಗಿ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಾನು ಆರು ವರ್ಷ ಅಧ್ಯಕ್ಷನಾಗಿ ಅನೇಕ ವರ್ಷಗಳು ಒಂಬತ್ತು ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹದಿಮೂರು ವರ್ಷ ಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಅವಕಾಶ ಪಕ್ಷ ಕೊಟ್ಟಿದೆ. ಆದ ಪಕ್ಷ ಋಣ ನನಗೆ ಖಂಡಿತ ಇದೆ. ಪಕ್ಷ ಏನು ಹೇಳ್ತದೆ ಅದನ್ನು ನಾನು ಶಿರಸಾವಹಿಸಿ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಷ್ಟೇ.
Yes, thank you.